ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. UPSಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. UPSCಯಲ್ಲಿ NDA ಜಾಬ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು 863 ಹುದ್ದೆಗಳು ಖಾಲಿವೆ. ಅಂದರೆ National Defence Academy, Naval Academy exam post ಕೊಟ್ಟಿದ್ದಾರೆ. ನೇವಿ, ಏರ್ಫೋರ್ಸ್, ಆಮೇಲೆ ಆರ್ಮಿದಲ್ಲಿರ್ತಕ್ಕಂಥ ಇವು ಹುದ್ದೆಗಳಾಗಿವೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರಿ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಇದು UPSCದ ನೇಮಕಾತಿಯಾಗಿದೆ. ಇಲ್ಲಿ UPSC vacancy notification ಕೊಟ್ಟಿದ್ದಾರೆ 2024. ಇಲಾಖೆ ಹೆಸರು ಬಂದ್ಬಿಟ್ಟು Union Public Service Commission UPSC ಆಗಿರುತ್ತದೆ. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಇಲ್ಲಿ 863 ಖಾಲಿ ಹುದ್ದೆಗಳಿವೆ. ಜಾಬ್ ಲೊಕೇಶನ್ನು ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಪೋಸ್ಟ್ಗಳ ಹೆಸರು ಬಂದ್ಬಿಟ್ಟು National Defence Academy and Naval Academy exam ಆಗಿರುತ್ತದೆ. NDA ಹುದ್ದೆಗಳಾಗಿವು. ಈ ಹುದ್ದೆಗಳಿಗೆ ಸ್ಯಾಲ್ರಿ ಬಂದ್ಬಿಟ್ಟು 56,100ರಿಂದ 25 ಲಕ್ಷವರೆಗೆ ಸ್ಯಾಲ್ರಿ ಇರುತ್ತೆ ಪರ್ ಮಂತು. ಇಂಟ್ರೆಸ್ಟ್ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ. ಇಲ್ಲಿ UPSC vacancy details ಕೊಟ್ಟಿದ್ದಾರೆ. ಅಂದರೆ ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ ಖಾಲಿವೆ ಅಂದರೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಆರ್ಮಿಯಲ್ಲಿ 208 ಹುದ್ದೆ ಖಾಲಿವೆ. ಆಮೇಲೆ ನೇವಿಯಲ್ಲಿ 42 ಹುದ್ದೆ ಖಾಲಿವೆ. ಏರ್ಫೋರ್ಸ್ ಫ್ಲೈಯಿಂಗ್ದಲ್ಲಿ 92 ಹುದ್ದೆ ಖಾಲಿವೆ. ಆಮೇಲೆ ಏರ್ಫೋರ್ಸ್ ಗ್ರೌಂಡ್ ಡ್ಯೂಟಿದಲ್ಲಿ ಟೆಕ್ನಿಕಲ್ದಲ್ಲಿ 18 ಹುದ್ದೆ ಖಾಲಿವೆ. ಆಮೇಲೆ air force ground duties non technical 10 ಹುದ್ದೆ ಖಾಲಿವೆ. ಆಮೇಲೆ Naval Academy 10+2 credit entry scheme 34 ಹುದ್ದೆ ಖಾಲಿವೆ. ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ 100 ಹುದ್ದೆ ಖಾಲಿವೆ. ಆಮೇಲೆ ಇಂಡಿಯನ್ ನೇವಿ ನೇವಲ್ ಅಕಾಡೆಮಿಯಲ್ಲಿ 32 ಹುದ್ದೆ ಖಾಲಿವೆ. ಏರ್ಫೋರ್ಸ್ ಅಕಾಡೆಮಿಯಲ್ಲಿ 32 ಹುದ್ದೆ ಖಾಲಿವೆ. ಆಫೀಸರ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ ಮೆನ್ ಅಂದರೆ ಪುರುಷರಿಗೆ 276 ಹುದ್ದೆ ಖಾಲಿವೆ. ಆಫೀಸರ್ ಟ್ರೈನಿಂಗ್ ಅಕಾಡೆಮಿ ವುಮೆನ್ದಲ್ಲಿ 19 ಹುದ್ದೆ ಖಾಲಿವೆ. ಈ ರೀತಿ ಹುದ್ದೆಗಳು ಖಾಲಿವೆ. ಇಲ್ಲಿ ಟೋಟಲಾಗಿ 863 ಹುದ್ದೆಗಳಾಗಿವೆ. ಆಮೇಲೆ ಈ ಹುದ್ದೆಗಳಿಗೆ ಎಲಿಜಿಬಿಲಿಟಿ ಅಂದರೆ ಕ್ವಾಲಿಫಿಕೇಷನ್ ಯಾವ ರೀತಿ ಇರಬೇಕಂದ್ರೆ army, air force, navy, flying duty ಇಲ್ಲಿ ಇರ್ತಕ್ಕಂಥ ಹುದ್ದೆಗಳಿಗೆ PUC ಅಂದರೆ 12ನೇ ತರಗತಿ 12th pass ಆಗಿರಬೇಕಾಗುತ್ತೆ. 10+2 ಕೊಟ್ಟಿದ್ದಾರೆ. ಅದೇ ರೀತಿ ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಡಿಗ್ರಿ ಪಾಸ್ ಆಗಿರಬೇಕು. ಇಂಡಿಯನ್ ನೇವಲ್ ಅಕಾಡೆಮಿಯಲ್ಲಿ ಡಿಗ್ರಿ ಇನ್ ಇಂಜಿನಿಯರಿಂಗ್ ಪಾಸ್ ಆಗಿರಬೇಕು. ಏರ್ಫೋರ್ಸ್ ಅಕಾಡೆಮಿಯಲ್ಲಿ ಡಿಗ್ರಿ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ದಲ್ಲಿ ಪಾಸ್ ಆಗಿರಬೇಕು. ಆಮೇಲೆ ಆಫೀಸರ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಡಿಗ್ರಿ ಪಾಸ್ ಆಗಿರುವಂತ ಕೊಟ್ಟಿದ್ದಾರೆ. PUC degree pass ಆಗೋದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು UPSC age limit details, ಈ ಹುದ್ದೆಗಳಿಗೆ ಏಜ್ ಲಿಮಿಟ್ ಯಾವ ರೀತಿ ಇರುತ್ತೆ ಅಂದರೆ NDA ಮತ್ತು NAA unmarried male or female candidate born not elder than 2 January 2006 and not later than 1 January 2009ರೊಳಗೆ ಇರ್ತಕ್ಕಂಥವ್ರು ಇವರು ಎಲಿಜಿಬಲ್ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಕಂಬೈನ್ಡ್ ಡಿಫೆನ್ಸ್ ಸರ್ವಿಸ್ ಎಕ್ಸಾಮಿನೇಷನ್ದಲ್ಲಿ IMA ಮತ್ತು Indian Naval Academy unmarried male candidates born not 2 ಜುಲೈ 2001ರಿಂದ ಆಮೇಲೆ 1 ಜುಲೈ 2006 ಒಳಗಿರ್ತಕ್ಕಂಥ ಅಪ್ಲೈ ಮಾಡಬೇಕಾಗತ್ತೆ. ಆಮೇಲೆ ಏರ್ಫೋರ್ಸ್ ಹುದ್ದೆಗಳಿಗೆ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಏಜ್ ಬಂದ್ಬಿಟ್ಟು 20ರಿಂದ 24 ವರ್ಷ ಆಗಿರ್ಬೇಕಂತ ಕೊಟ್ಟಿದ್ದಾರೆ. 1 ಜುಲೈ 2025 ಕೊಟ್ಟಿದ್ದಾರೆ. ಅಲ್ಲಿವರೆಗೆ 20, 21, 24 ವಯಸ್ಸಾಗಿರಬೇಕು. ಅದೇ ರೀತಿ 2001ರಿಂದ 2005ರೊಳಗೆ ಜನಿಸಿರ್ತಕ್ಕಂಥ ಇವರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಏಜ್ ಲಿಮಿಟ್ ಕೂಡ ಕೊಟ್ಟಿದ್ದಾರೆ. ಅದು UPSC ನಿಯಮಗಳ ಪ್ರಕಾರ ಇರ್ತದೆ. 2 ಇಯರ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ ಇವರಿಗೆ. ಸಾರಿ, ಅಪ್ಲಿಕೇಶನ್ ಫೀಸ್ ಇದೆ NDA ಮತ್ತು NA ಇವರಿಗೆ. SC, ST ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಸ್ಗಳಿಗೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ಅವರು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಇತರೆ ಕ್ಯಾಂಡಿಡೇಟ್ ಕೂಡ 100 ರೂಪಾಯಿ ಅರ್ಜಿಯನ್ನು ಶುಲ್ಕ ಪೇ ಮಾಡಬೇಕಾಗತ್ತೆ. ಇನ್ನು ಪೇಮೆಂಟ್ ಮಾಡುವ ವಿಧಾನ ಆನ್ಲೈನ್ ಮೂಲಕ ಆಗಿರ್ತದೆ. For Combined Defence Service Examination post ಬಂದ್ಬಿಟ್ಟು SC, ST ಮೇಲ್ ಕ್ಯಾಂಡಿಡೇಟ್ಗೆ, ಫಿಮೇಲ್ ಕ್ಯಾಂಡಿಡೇಟ್ಗೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ಎನಿ ಅದರ್ ಕ್ಯಾಂಡಿಡೇಟ್ಗೆ 200 ರೂಪಾಯಿ ಶುಲ್ಕ ಇರುತ್ತದೆ. ಆಮೇಲೆ ಮೋಡ್ ಆಫ್ ಪೇಮೆಂಟ್ ಬಂದ್ಬಿಟ್ಟು ಆನ್ಲೈನ್ ಮೂಲಕ ಪೇ ಮಾಡಬೇಕಾಗತ್ತೆ. ಇಲ್ಲಿ NDA national defence ಅಕಾಡೆಮಿಯಲ್ಲಿ 100 ರೂಪಾಯಿ ಶುಲ್ಕ ಇರುತ್ತದೆ. ಕಂಬೈನ್ಡ್ ಡಿಫೆನ್ಸ್ ಸರ್ವಿಸ್ ಎಕ್ಸಾಮಿನೇಷನ್ದಲ್ಲಿ 200 ರೂಪಾಯಿ ಶುಲ್ಕ ಇರುತ್ತದೆ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಆಮೇಲೆ ಇಲ್ಲಿ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂದರೆ, ಮೊದಲನೇದಾಗಿ ರಿಟನ್ ಟೆಸ್ಟ್ ಇರ್ತವೆ, ಆಮೇಲೆ ಇಂಟೆಲಿಜೆನ್ಸ್ ಆ್ಯಂಡ್ ಪರ್ಸನಾಲಿಟಿ ಟೆಸ್ಟ್ ಇರ್ತದೆ, ಆಮೇಲೆ ಫಿಸಿಕಲ್ ಟೆಸ್ಟ್ ಇರ್ತದೆ. ಇಂಟರ್ವ್ಯೂ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ಸ್ಯಾಲ್ರಿ ಯಾವ ರೀತಿ ಇರುತ್ತೆ ಅಂದರೆ, ಇಲ್ಲಿ ಲೆಫ್ಟಿನೆಂಟ್ ಅವರಿಗೆ 56,100ರಿಂದ 1,75,000 ರೂಪಾಯಿ ಇರುತ್ತೆ. ಕ್ಯಾಪ್ಟನ್ದವರಿಗೆ 61,000ರಿಂದ 1,90,000 ರೂಪಾಯಿ ಇರುತ್ತೆ. ಮೇಜರ್ ಹುದ್ದೆಗಳಿಗೆ 69,400 ರೂಪಾಯಿ ಇರುತ್ತೆ. ಆಮೇಲೆ ಲೆಫ್ಟಿನೆಂಟ್ ಕರ್ನಲ್ಗಳಿಗೆ 1,12,000 ರೂಪಾಯಿ ಇರುತ್ತೆ. ಅದೇ ರೀತಿ 1 ಲಕ್ಷವರೆಗೆ ಸ್ಯಾಲ್ರಿ ಜಾಸ್ತಿ ಇರುತ್ತೆ ಇವರಿಗೆ. ಮಿನಿಮಮ್ ಬಂದ್ಬಿಟ್ಟು 25,000ರಿಂದ 2,25,000 ರೂಪಾಯಿ ಇರುತ್ತೆ ಸ್ಯಾಲ್ರಿ ಬಂದ್ಬಿಟ್ಟು. ಇನ್ನು ಅರ್ಜಿನ ಹೇಗೆ ಸಲ್ಲಿಸಬೇಕಾದ್ರೆ ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗತ್ತೆ. ಇನ್ನು ಅರ್ಜಿ ಸಲ್ಲಿಸುವ ದಿನಾಂಕ, ಸ್ಟಾರ್ಟಿಂಗ್ ಅಪ್ಲೈ ಡೇಟ್ ಬಂದ್ಬಿಟ್ಟು 15/5/2024ರಿಂದ ಮೊನ್ನೆಯಿಂದ ಅರ್ಜಿ ಆರಂಭವಾಗಿದೆ. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಪೇಮೆಂಟ್ ಮಾಡೋದು 4 ಜೂನ್ 2024 ಆಗಿರುತ್ತದೆ. ಡೇಟ್ ಆಫ್ ಮಾಡಿಫಿಕೇಷನ್, ನೀವು ಅರ್ಜಿ ಸಲ್ಲಿಸಿದ ನಂತರ ಏನಾದ್ರು ತಿದ್ದುಪಡಿ ಮಾಡ್ಕೋಬೇಕಾದ್ರೆ 5 ಮತ್ತು 11 ಜೂನ್ 2024 ಆಗಿರುತ್ತದೆ. Date of command examination, exam ಬಂದ್ಬಿಟ್ಟು 1 ಸೆಪ್ಟೆಂಬರ್ 2024 ಇರುತ್ತೆ ಅಂತ ಕೊಟ್ಟಿದ್ದಾರೆ. ಆಮೇಲೆ NDAದವರಿಗೆ 2 ಜುಲೈ 2025ರಂದು ಎಕ್ಸಾಮ್ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಇದರ ಬಗ್ಗೆ ಈಗ ನೋಟಿಫಿಕೇಶನ್ ಮತ್ತು ಅಪ್ಲೈ ಲಿಂಕ್ ನೋಡೋಣ. ಫ್ರೆಂಡ್ಸ್, ಇದು ಆಫೀಷಿಯಲಿ ವೆಬ್ಸೈಟ್ ಆಗಿದೆ. UPSCದು Union Public Service official website ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಅವರು ಎರಡು ಥರ PDF ಕೊಟ್ಟಿದ್ದಾರೆ. ಒಂದನೇ PDF ಬಂದ್ಬಿಟ್ಟು 111 ಪೇಜ್ ಇದೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ. ಇದು candidate of the enjoy eligible test ಕೊಟ್ಟಿದ್ದಾರೆ. ಇಲ್ಲಿ National Defence Academy and Naval Academy examination ಹುದ್ದೆಗಳಿಗೆ ಇದು 111 ಪೇಜ್ PDF ಇದೆ. ಇದನ್ನು ಎಲ್ಲವನ್ನು ಸರಿಯಾಗಿ ತಾವು ಓದ್ಕೋಬೇಕಾಗುತ್ತೆ. ಅಂದರೆ ತುಂಬ ಲೆಂತ್ ಆಗುತ್ತೆ. ಅದಕ್ಕಾಗಿ 111 ಪೇಜ್ PDF ಇದೆ. ಇದರ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಓದ್ಕೊಂಡು ಅಪ್ಲೈ ಮಾಡ್ಬೋದು. ಅದೇ ರೀತಿಯಲ್ಲಿ ಇನ್ನೊಂದು PDF ಕೊಟ್ಟಿದ್ದಾರೆ. ಕಂಬೈನ್ಡ್ ಡಿಫೆನ್ಸ್ ಸರ್ವಿಸ್ ಎಕ್ಸಾಮಿನೇಷನ್ ಬಂದ್ಬಿಟ್ಟು 2024 ಅಂತ ಕೊಟ್ಟಿದ್ದಾರೆ. ಇದು 90 ಪೇಜ್ PDF ಇದೆ. ಇದನ್ನು ಕೂಡ ಇದಕ್ಕೆ ಅಪ್ಲೈ ಮಾಡೋರು ಸರಿಯಾಗಿ ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ, ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗಿರ್ತದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕ್ ಮೂಲಕ ನೀವು ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಒನ್ ಟೈಮ್ ರಿಜಿಸ್ಟ್ರೇಷನ್ ಕೊಟ್ಟಿದ್ದಾರೆ.
ಇಲ್ಲಿ registration, already registration, verification, dashboard ಅಂತ ಕೊಟ್ಟಿದ್ದಾರೆ. ನೀವು ಫಸ್ಟ್ ಟೈಮ್ ಹಾಕ್ತಾಯಿದ್ರೆ ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ, ಅಥವಾ ನೀವು ಆಲ್ರೆಡಿ ರಿಜಿಸ್ಟರ್ ಮಾಡಿದರೆ ನೇರವಾಗಿ ತಮ್ಮ ಇಮೇಲ್ ID, password ಹಾಕೊಂಡು ಇಲ್ಲಿ OTP ತೊಗೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಅಥವಾ ಇದೇ ಫಸ್ಟ್ ಟೈಮ್ ಹಾಕ್ತಾಯಿದ್ರೆ ಇಲ್ಲಿ ನ್ಯೂ ರಿಜಿಸ್ಟರ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಆವಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅದನ್ನು ಈ ರೀತಿ ಬರುತ್ತೆ ರಿಜಿಸ್ಟ್ರೇಷನ್ ಫಾರ್ಮು. ಇದನ್ನು ರಿಜಿಸ್ಟರ್ ಮಾಡಿಕೊಂಡು ಆಮೇಲೆ ಯೂಸರ್ ID, password ತೊಗೊಂಡು ಒಳ್ಳೆಯ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಇವು ಎಲ್ಲ ಲಿಂಕನ್ನು ಇದೇ ವಿಡಿಯೋ ಕಡೆ ಕೊಟ್ಟಿರ್ತೀನಿ ಮತ್ತು PDF ಲಿಂಕನ್ನು ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ತಾವು ಅಲ್ಲಿಂದ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.